ಸ್ನೇಹಿತರೆ, welcome back. ನೀವು ನೋಡ್ತಿದ್ರೆ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಪಬ್ಲಿಕ್ ಸ್ಪೀಕರ್ ಆಗಬೇಕು ಅಂತ ಹೇಳಿದ್ರೆ ಎಷ್ಟೋ ಜನ ನನಗೆ ಕಾಲ್ ಮಾಡು ಕೇಳಿದ್ದಾರೆ. ಸೊ ಇನ್ನೊಂದು ಚಾನಲಲ್ಲಿ ನನಗೆ, ಸರ್ ನಾವು ಕೂಡ ಪಬ್ಲಿಕ್ ಸ್ಪೀಕರ್ ಆಗಬೇಕು, ಪಬ್ಲಿಕಲ್ಲಿ ಟ್ರೈನರ್ ಆಗಬೇಕು, ಆ್ಯಂಕರ್ ಆಗಬೇಕು, ಹೋಸ್ಟ್ ಆಗಬೇಕು, ಪಬ್ಲಿಕಲ್ಲಿ ಮಾತಾಡಬೇಕು ಅಂದರೆ ಹೇಗೆ ಏನು ಮಾಡಬೇಕಾಗತ್ತೆ, ಸೊ ಅಥವಾ ಏನು ಟಿಪ್ಸ್ ನಂಗೆ ಕೊಡಿ ಸರ್ ಅಂತ ಕೇಳಿದ್ದಾರೆ. ಸೊ ಈ ವಿಡಿಯೋ ಒಳಗಡೆ ನಿಮಗೆ 3 ಟಿಪ್ಸ್ನ ಶೇರ್ ಮಾಡ್ತೀನಿ. Want to become a public speaker, ಪಬ್ಲಿಕಲ್ಲಿ ಮಾತಾಡುವಂಥ ಕಲೆ ನಿಮಗೆ ಬರಬೇಕು ಅಂತ ಹೇಳಿದ್ರೆ ನಾನು ಹೇಳುವಂಥ ಟಿಪ್ಸ್ನ ಫಾಲೋ ಮಾಡಿ. ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇದರಲ್ಲಿ ನಿಮಗೆ ಪಬ್ಲಿಕ್ ಸ್ಪೀಕಿಂಗ್ ಆಗಿರ್ಬೋದು, ಸ್ಟೇಜ್ನ ಹೇಗೆ ಹ್ಯಾಂಡಲ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಸೇಲ್ಸ್ ಹೇಗೆ ಮಾಡೋದಾಗಿರ್ಬೋದು, ಸೊ ಪ್ರತಿಯೊಂದು ಕೂಡ ನಿಮಗೆ ಯೂಸ್ಫುಲ್ ಆ್ಯಂಡ್ ಟಿಪ್ಸ್ ಇರ್ತಕ್ಕಂಥ ಮೋಟಿವೇಶ್ನಲ್ ರಿಯಲೈಸೇಷನ್ ಎಲ್ಲ ಇನ್ಸ್ಪಿರೇಷನಲ್ ಸ್ಟೋರಿ ವಿಡಿಯೋಸ್ ಎಲ್ಲನೂ ಕೂಡ ಬರುತ್ತಂತ ಹೇಳ್ತಾ ಫಸ್ಟ್ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ, ಏನು ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಫಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಆತ್ಮವಿಶ್ವಾಸ ಮತ್ತು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ. ಈ ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ಮಲ್ಲಿರಬೇಕಾಗತ್ತೆ. ಆ್ಯಂಡ್ ಫೋಕಸ್ ಆ್ಯಂಡ್ I ಅಂತ ಹೇಳ್ತೀವಿ. ಅವರ ಕಣ್ಣ ಮೇಲೆ ನೀವು ಫೋಕಸ್ ಮಾಡಿ ಮಾತಾಡಬೇಕು. ಹಿಂಗೆ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ ನಿಮಗೆ ಅಂತ ಹೇಳಿದ್ರೆ, ಫಸ್ಟ್ ಬಂದು ಅವರು ನಿಮ್ಮ ಮಾತನ್ನು ಕೇಳ್ತಾರೆ. ಯಾವಾಗ ನೀವು ಅವರ ಕಣ್ಣನ್ನು ಐ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ, ಯಾವಾಗ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಅಬ್ಸರ್ವ್ ಮಾಡಿ ನೀವು ಪಬ್ಲಿಕಲ್ಲಿದ್ದಾಗ ಮಾತಾಡ್ತೀರೋ ಆವಾಗ ಅವರು ನಿಮ್ಮ ಮಾತನ್ನು ಕೇಳ್ತಾರೆ. ಡೈವರ್ಟ್ ಎಲ್ಲೂ ಆಗಲ್ಲ, ಆಗುವಂಥ ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ. ಸೆಕೆಂಡ್ ಪಾಯಿಂಟ್, ಫೋಕಸ್ ನಮ್ಮ ಕಡೆಗೆ ಬರುತ್ತೆ. ನೀವು ಅವ್ರ ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡೋದ್ರಿಂದ ಫೋಕಸ್ ಅವರ ಮಾನಸಿಕ ಇರ್ಬೋದು, ಲೈಕ್ ಮೈಂಡ್ ಆಗಿರ್ಬೋದು, ಬಾಡಿ ಇರ್ಬೋದು, ಎಲ್ಲನೂ ಕೂಡ ನಮ್ಮ ಕಡೆ ಡಿವರ್ಟ್ ಆಗುತ್ತೆ, ನಮ್ಮ ಕಡೆ ಫೋಕಸ್ ಆಗುತ್ತೆ. ಸೊ ಅವಾಗ ನಮ್ಮ ಮಾತನ್ನು ಕೇಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ನಿಮ್ಮ ಕಾನ್ಫಿಡೆನ್ಸ್ ಅವ್ರಿಗೆ ಗೊತ್ತಾಗುತ್ತೆ. ನೀವು ಅವರ ಐ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಪ್ರತಿಯೊಬ್ಬ ಪಬ್ಲಿಕಲ್ಲಿ ಸುಮಾರು ಜನ ಇರ್ತಾರೆ, ಒಂದೇ ಕಡೆಗೆ ನೋಡೋದು ಅಲ್ಲ. ಸೊ ಅಲ್ಲಿ ನೋಡ್ತೀರಾ, ಇನ್ನೊಬ್ರು ನೋಡ್ತೀರಾ, ಇನ್ನೊಬ್ರು ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡೋದ್ರಿಂದ ನಿಮ್ಮ ಧೈರ್ಯ ಗೊತ್ತಾಗುತ್ತೆ, ನಿಮ್ಮ ಕಾನ್ಫಿಡೆನ್ಸ್ ಗೊತ್ತಾಗುತ್ತೆ, ನಿಮ್ಮ ನಾಲೆಡ್ಜ್ ಗೊತ್ತಾಗುತ್ತೆ. ಸೊ ಯಾವತ್ತೂ ನೀವು ಪಬ್ಲಿಕ್ ಸ್ಪೀಕರ್ ಆಗಿ ಮಾತಾಡಬೇಕು ಅಂತ ಹೇಳಿದ್ರೆ ಈ 3 ಟಿಪ್ಸ್ನ ಫಾಲೋ ಮಾಡಿ. ಒಂದೇ ಹತ್ರ ನಿಂತ್ಕೊಂಡು ಮಾತಾಡಬೇಡಿ. ಮಾತಾಡಬೇಕಾದ್ರೆ ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. Okay, first tips. Second ಒಂದೇನೆಂದರೆ, ಸರಳ ಮತ್ತು ಸ್ಪಷ್ಟವಾಗಿರ್ತಕ್ಕಂಥ ಭಾಷೆಯನ್ನು ಬಳಸಿ. ಸರಳ, ಸಿಂಪಲ್ ಆಗಿರಬೇಕು ಆ್ಯಂಡ್ ಸ್ಪಷ್ಟ, ಕ್ಲಿಯರ್ ಆಗಿರ್ತಕ್ಕಂಥ ಪದಗಳನ್ನು ಬಳಸಬೇಕು. ಆ್ಯಂಡ್ ನೀವು ಹೇಳುವಂಥ ರೀತಿಯೂ ಅವ್ರಿಗೆ ಅನಿಸ್ಬೇಕು. ಅದರಿಂದ ಹೆಂಗೆ ಅಂದರೆ, ಏನು ಹೇಳಬೇಕು ಅದನ್ನು ಬಿಫೋರ್ ಪ್ಲಾನ್ ಮಾಡ್ಕೊಂಡು ಹೋಗಿ. ಪಬ್ಲಿಕ್ ಸ್ಪೀಕರ್ ಈಗೇನು ಈಗ ಟ್ರೈನಿಂಗ್ ಇದೆಯೋ, ಸೇಲ್ಸ್ ಮೇಲೆ ಟ್ರೈನಿಂಗ್ ಇದೆಯೋ, ಬಿಲೀಫ್ ಸಿಸ್ಟಮ್ ಮೇಲೆ ಇದೆಯೋ, ಹೋಸ್ಟ್ ಮಾಡೋಕೆ ಹೊರಟಿದ್ರೋ, ಏನಿದೆ ಅದನ್ನು ಬಿಫೋರ್ ಸ್ವಲ್ಪ ನೀವು ಪ್ಲಾನ್ ಮಾಡಿಕೊಂಡು ಹೋಗಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸ್ಪಷ್ಟ ಮತ್ತು ಕ್ಲಿಯರ್ ಪದಗಳನ್ನು ಬಳಸಿ. ಕೆಲವರು ಏನಂತ ಹೇಳಿದ್ರೆ, ಈಗ ಕನ್ನಡ ಒಂದು ಫೇರ್ವೆಲ್ ಅಂದರೆ ಅಲ್ಲಿ ಜಾಸ್ತಿ ಕನ್ನಡವನ್ನು ಬಳಸಬೇಕಾಗತ್ತೆ. ವಿತ್ ಇಂಗ್ಲೀಷ್ ಜನ ಇದೆ ಅಂದರೆ ಇಂಗ್ಲೀಷ್ ಮಿಕ್ಸ್ ಮಾಡಿ ಮಾತಾಡಬೇಕಾಗತ್ತೆ. ಸ್ವಲ್ಪ ಮಾಡರ್ನ್ ಜನ ಇದ್ದರೆ ಅಲ್ಲೂ ಕೂಡ ಅಷ್ಟೇ ಹಿಂದಿ ಮತ್ತು ಇಂಗ್ಲೀಷ್ ಎಲ್ಲಾನು ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತು ಬಳಸುವಂಥ ಪದಗಳನ್ನು ಕ್ಲಿಯರ್ ಆಗಿರಬೇಕು, ಅವ್ರಿಗೆ ಅರ್ಥ ಆಗೋ ಥರ ಇರಬೇಕು. ಆ್ಯಂಡ್ ಆ ಪದಗಳನ್ನು ಕೇಳ್ತಾ ಇದ್ದರೆ ಅವ್ರಿಗೆ ವಾವ್ ಅನಿಸ್ಬೇಕು. ಆ ಥರ ಪದಗಳನ್ನು ನೀವು ಬಳಸಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್, ಆಡಿಯನ್ಸ್ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಹೇಳಿ. ಅಲ್ಲಿ ಜನ ಕೂತಿರ್ತಾರಂದ್ರೆ ನೀವು ಪ್ರೆಸೆಂಟ್ ಮಾಡಕ್ಕೆ ಹೋಗ್ತಿದ್ದೀರಾ ಅಂದರೆ ಏನೋ ವಿಚಾರಗಳನ್ನ ಶೇರ್ ಮಾಡ್ತಿದ್ದೀರಾ ಅಂದಮೇಲೆ ಆಡಿಯನ್ಸ್ಗೆ ಅರ್ಥ ಆಗೋ ರೀತಿನಲ್ಲಿ ನೀವು ಹೇಳಬೇಕು. ಅದು ಹೇಗೆ ಇರಲಿ, ನೀವು ಪ್ರೆಸೆಂಟೇಷನ್ ಕೊಡುವಂಥದ್ದು ಅಥವಾ ನೀವು ಹೇಳುವಂಥ ವಿಚಾರ ಏನೇ, whatever it is, but ನೀವು ಹೇಳುವಂಥ ರೀತಿ ಇದೆಯಲ್ಲ ಆ್ಯಂಡ್ ಅವ್ರಿಗೆ ಅರ್ಥ ಮಾಡಿಸುವಂಥ ರೀತಿ ತುಂಬ ಮುಖ್ಯ ಆಗುತ್ತೆ. ಅದನ್ನು ಕರೆಕ್ಟಾಗಿ ನೀವು ಪ್ಲಾನ್ ಮಾಡ್ಕೋಬೇಕು. ಅದನ್ನು ಕಂಪ್ಲೀಟಾಗಿ ಪ್ರೀ ಪ್ಲಾನ್ ಮಾಡ್ಕೊಂಡೇ ಹೋಗಿ ಅವ್ರ ಹತ್ರ ನಿಂತ್ಕೋಬೇಕಾಗತ್ತೆ. ನೆಕ್ಸ್ಟ್ ಟಿಪ್ಸ್ ನೋಡೋಣ. ಏನಂದರೆ ಅಭ್ಯಾಸವೇ ಪರಿಪೂರ್ಣ ಅಂತ ಹೇಳ್ತೀವಿ. Perfect man, like practice man perfect ಅಂತ ಹೇಳ್ತೀವಿ. ಒಬ್ಬ ಪರ್ಫೆಕ್ಟ್ ಮ್ಯಾನ್ ಆಗಿರ್ತಾನಂದ್ರೆ 100 ಸಲ ಪ್ರಾಕ್ಟೀಸ್ ಮಾಡಿರ್ತಾನೆ. ನೋಡಿ, world best dancer Michael Jackson ಅಂತ ಹೇಳ್ತೀವಿ. ಅವರು ಅವ್ರ ಸ್ಟುಡಿಯೋದಲ್ಲಿ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡ್ತಿದ್ರು ಬಿಫೋರು. ಈಗ ಇಂಡಿಯಾದಲ್ಲಿ ಮೈಕಲ್ ಜಾಕ್ಸನ್ ಅಂದರೆ ಪ್ರಭುದೇವ ಸರ್ ಅಂತ ಹೇಳ್ತೀವಿ. ಅವರು ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡ್ಬಿಟ್ಟೆ ಇವತ್ತು ಈ ಲೆವೆಲಿಗೆ ಬಂದಿದ್ದಾರೆ. ಅಂದರೆ ನೀವೇನನ್ನ ಮಾಡಬೇಕಂದ್ರೆ ಪ್ರಾಕ್ಟೀಸ್ ತುಂಬ ಇರುತ್ತೆ ಅದರಿಂದ. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ನಿಮಗೆ ಅಂದರೆ ಪ್ರತಿನಿತ್ಯ ಅಭ್ಯಾಸ ಮಾಡಬೇಕಾಗತ್ತೆ. ನೀವು ಪರ್ಫೆಕ್ಟ್ ಆಗಬೇಕು ಆ ಸಬ್ಜೆಕ್ಟಲ್ಲಿ. ಈಗ ಪಬ್ಲಿಕ್ ಸ್ಪೀಕರ್ ಆಗಬೇಕು ಅಂತ ಹೇಳಿದ್ರೆ ಎವ್ರಿ ಡೇ ನಿಮಗೆ ಪ್ರಾಕ್ಟೀಸ್ ನೀಡಿದೆ, ಎವ್ರಿ ಡೇ ಪ್ರಾಕ್ಟೀಸ್ ನೀಡಿದೆ. ಪದಗಳನ್ನು ಬಳಸೋದಾಗಿರ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ನೀವು ಮಾತಾಡುವಂಥ ರೀತಿ ಆಗಿರ್ಬೋದು, ಇದೆಲ್ಲನೂ ಕೂಡ ನೀವು ಕಲಿತಾ ಹೋಗಬೇಕಾಗತ್ತೆ. ನೆಕ್ಸ್ಟ್ ಕನ್ನಡಿ ಮುಂದೆ ನಿಂತು ಪ್ರಾಕ್ಟೀಸ್ ಮಾಡಿ. ಒಂದ್ಸಲ ಕನ್ನಡಿ ಮುಂದೆ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಬಾಡಿ ಲ್ಯಾಂಗ್ವೇಜ್ ಗೊತ್ತಾಗತ್ತೆ, ಹೇಗೆ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ತಿದ್ದೀರಾ ಅದು ಗೊತ್ತಾಗತ್ತೆ. ಜನಗಳ ನಿಮ್ಮ ಮುಂದೆ ಜನ ಇದ್ದಾರೆ ಫೀಲ್ ಮಾಡ್ಕೊಂಡು ಮಾತಾಡ್ತಿದ್ದಾಗ ನಿಮಗೆ ನಿಮ್ಮ ಇನ್ವಾಲ್ವ್ಮೆಂಟ್, ನಿಮ್ಮ ಮಾನಸಿಕ ಏನದು ಥಾಟ್ ಪ್ರಾಸೆಸ್ ಆಚೆ ಈಚೆ ಹೋಗ್ದಿರಂಗೆ ನೆಕ್ಸ್ಟ್ ಏನು ಮಾತಾಡಬೇಕು ಅನ್ನೋದು ಕೂಡ ನಿಮಗೆ ರೀಕಾಲ್ ಆಗುತ್ತೆ. ನೆಕ್ಸ್ಟ್ ಬಂದು ವಿಡಿಯೋ ಮಾಡಿ ಚೆಕ್ ಮಾಡಿ. ಮೊಬೈಲಲ್ಲಿ ಒಂದ್ಸಲ ನೀವೇನು ಮಾತಾಡ್ತೀರಾ, ಹೇಗೆ ವಾಯ್ಸ್ ಬರ್ತಾ ಇದೆ, ಹೇಗೆ ವಾಯ್ಸ್ ಮಾಡ್ಯುಲೇಷನ್ ಹೆಂಗಿದೆ, ಬಾಡಿ ಲ್ಯಾಂಗ್ವೇಜ್ ಹೆಂಗಿದೆ, ಡೆಲಿವರಿ ಹೇಗಿದೆ, ರೈಟ್, ಹೈ ಪಿಚ್ ಇದೆಯಾ ಲೋ ಪಿಚ್ ಇದೆಯಾ ಎಲ್ಲನೂ ಕೂಡ ಗೊತ್ತಾಗಬೇಕಂದ್ರೆ ಒಂದ್ಸಲ ವಿಡಿಯೋ ಮಾಡಿಬಿಟ್ಟು ನೋಡಿ. ಸ್ನೇಹಿತರೆ, ಈ ವಿಡಿಯೋ ಒಳಗಡೆ ನಿಮಗೆ 3 ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಒಬ್ಬ ಪಬ್ಲಿಕ್ ಸ್ಪೀಕರ್ ಆಗಬೇಕು ಅಂದರೆ ಬೇಸಿಕ್ ಆಗಿರ್ತಕ್ಕಂಥ ಇದನ್ನು ಫಾಲೋ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನು ಹೇಗೆ ಸ್ಟೇಜ್ ಮೇಲೆ ಶುರು ಹೇಗೆ, ಎಂಡ್ ಹೇಗೆ, ಏನು ಟಾಪಿಕ್ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತರ್ತೀನಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ಥರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಏನು ಅನ್ನಿಸ್ತು ವಿಡಿಯೋ ಬಗ್ಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you so much guys. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.